ಬಿ ಎಡ್ ವಿದ್ಯಾರ್ಥಿಗಳಿರ್ಬೋದು, ನರ್ಸಿಂಗ್ ಸ್ಟೂಡೆಂಟ್ಸ್ ಇರ್ಬೋದು, ಮೆಡಿಕಲ್ ಸ್ಟೂಡೆಂಟ್ಸ್ ಇರ್ಬೋದು, ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಸ್ ಇರ್ಬೋದು, ಅವ್ರನ್ನೆಲ್ಲವನ್ನೂ ಇನ್ವಾಲ್ವ್ ಮಾಡಿಕೊಂಡು ಆಯುರ್ವೇದವನ್ನು ತುಂಬ ಪ್ರಚಾರವಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಜವಾಗ್ಲೂ ಕೂಡ ಇವತ್ತು ಅವಾರ್ಡಿಗೆ ತುಂಬ ಗೌರವ ಬಂದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಪ್ರೊಫೆಸರ್ ಸೋಮಶೇಖರ್ ಅವರು ಪ್ರತಿಯೊಂದು ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟಿದ್ದಾರೆ. ನಾನು ಹೇಳಬೇಕಾದಂಥ ಎಲ್ಲ ಅಂಶಗಳನ್ನು ಕೂಡ ಅವರು ಹೇಳಿದ್ದಾರೆ. ಇವತ್ತು ಟೀಚರ್ಸ್ ನೋಬಲ್ ಪ್ರೊಫೆಷನ್ನಿಂದ ಹಿಡಿದು ಮತ್ತು ಎಲ್ಲರೂ ಕೂಡ ಸಮಾಜ ಅವರಿಗೆ ಗೌರವ ಕೊಡುತ್ತೆ ಅಂತೇಳಿ ಕೂಡ ಹೇಳಿದ್ದಾರೆ. ಹಾಗೆ ಇವತ್ತು ಟೀಚರ್ಸು ಹೆಚ್ಚು ಲೇಡೀಸ್ ಬರ್ತಾ ಇದ್ದಾರೆ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ನಾನು ಎರಡೇ ಎರಡು ಉದಾಹರಣೆಗಳನ್ನ ಹೇಳ್ತೇನೆ. ಯಾಕೆ ನೀವು ಟೀಚರ್, ಅದು ಮೈಸೂರಿನಿಂದ ಡಾಕ್ಟರ್ ರಾಧಾಕೃಷ್ಣನ್ ಅವರಿಂದ ಹಿಡಿದು ಜ್ಯೋತಿ ಬಾಪುಲೆ ಅವರಿಂದ ಹಿಡಿದು ಸಾವಿತ್ರಿ ಬಾಪುಲೆ ಅವರಿಗೆ ಎಲ್ಲವನ್ನೂ ಕೂಡ ಅವರು ಹೇಳಿದ್ದಾರೆ. ಒಂದು ಎರಡು ಒಂದೇ ಒಂದು ಉದಾಹರಣೆ ಅಂತ ಹೇಳಿದ್ರೆ, ಹಿಂದಿನ ರಾಷ್ಟ್ರಪತಿಗಳಾದಂಥ ರಾಮನಾಥ್ ಕೋವಿಂದ್ ಅವರು ತಮ್ಮ ಸ್ವರಾಜ್ಯಕ್ಕೆ ಹೋದಾಗ, ಸಾಮಾನ್ಯವಾಗಿ ನಿಮಗೆಲ್ಲ ಗೊತ್ತಿದೆ, ರಾಷ್ಟ್ರಪತಿಗಳು ಈ ದೇಶದ ಮೂರು ಸೇನೆಗಳ ಮಹಾದಂಡನಾಯಕರು, ಅವ್ರು ಯಾರಿಗೂ ಕೂಡ ತಲೆಗೆ ಬಾಗಬಾರ್ದು. ಅದಕ್ಕೋಸ್ಕರನೇ ಯಾವುದಾದ್ರೂ ರಾಷ್ಟ್ರ ಪ್ರಶಸ್ತಿಗಳ ಪ್ರದಾನ ಸಮಾರಂಭ ಇದ್ದರೆ, ಅದು ಟೀಚರ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ಭಾಗದಿರ್ಬೋದು, ಎರಡು ದಿನ ಮುಂಚಿತವಾಗಿ ಎಲ್ಲ ಅವಾರ್ಡೀಸ್ನ ಕರೆದು ಟ್ರೈನ್ ಅಪ್ ಮಾಡಿ ಅವ್ರ ಮುಂದೆ ಹೀಗೆ ನಡ್ಕೊಳ್ಬೇಕು ಅಂತೇಳಿ ಅವರಿಗೆಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರೆ. ಅಂಥವರು ತಮ್ಮ ಟೀಚರ್ನ ಕಂಡ ತಕ್ಷಣವೇ ಶಿರಸಾಷ್ಟಾಂಗ ನಮಸ್ಕಾರ ಮಾಡೋದು, ಇದು ಬೇರೆ ಯಾರಿಗೂ ಸಿಗಲ್ಲ, ಇದು ಟೀಚರ್ಸಿಗೆ ಮಾತ್ರ ಸಿಗುತ್ತೆ. ಎರಡನೇದು, ನೀವು ಸಿದ್ದರಾಮಯ್ಯ ಅವರು ಮೈಸೂರು ಜಿಲ್ಲೆಯವರು, ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ನೀವೆಲ್ಲ ಕಡೆ ಕೇಳಿ, ನಿನ್ನೆ ಕೂಡ ಅವರು ಕುರುಬರ ಸಂಘದ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ, ರಾಜಪ್ಪ ಮಾಸ್ಟರ್ ಇಲ್ಲೇ ಇದ್ರೆ ನಾನು ನೇರವಾಗಿ ಐದನೇ ತರಗತಿಗೆ ಹೋಗ್ತಾ ಇರಲಿಲ್ಲ, ಡಿಗ್ರಿ ಮಾಡ್ತಾ ಇರಲಿಲ್ಲ, ಎಲ್ ಎಲ್ ಬಿ ಮಾಡ್ತಾ ಇರಲಿಲ್ಲ, ಅದಾಗಲೇ ಇದ್ರೆ ನಾನು ಮುಖ್ಯಮಂತ್ರಿ ಆಗ್ತಾ ಇರಲಿಲ್ಲ ಅಂತೇಳಿ ಪ್ರತಿ ಸಮಾರಂಭದಲ್ಲಿ ಕೂಡ ರಾಜಪ್ಪ ಮೇಷ್ಟ್ರನ್ನ ಅವರು ಸ್ಮರಿಸ್ತಾರೆ. ಹೀಗೆ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರಧಾನಿ ಇರಲಿ, ರಾಷ್ಟ್ರಪತಿ ಇರಲಿ, ಮುಖ್ಯಮಂತ್ರಿ ಇರಲಿ, ಯಾರೇ ಗಣ್ಯ ವ್ಯಕ್ತಿಗಳಿರಲಿ, ಪ್ರೊಫೆಸರ್ ಸೋಮಶೇಖರ್ ಅವರು ಹೇಳಿದಾಗೆ ಪ್ರಾಥಮಿಕ ಪ್ರೌಢ ಶಿಕ್ಷಣವನ್ನು ಕೊಟ್ಟಂತಹ ಗುರುಗಳನ್ನು ಯಾವುದೇ ಕಾರಣಕ್ಕೂ ಮರೆಯಲ್ಲ. ಅದಕ್ಕೋಸ್ಕರನೇ ಶಿಕ್ಷಕ ವೃತ್ತಿ ಅತ್ಯಂತ ದೊಡ್ಡ ಅದು ನೊಬೆಲ್ ವೃತ್ತಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸೊ ಅಂಥ ಒಂದು ವೃತ್ತಿಯನ್ನು ಆಯ್ಕೆ ಮಾಡಿ ಆಯ್ಕೆ ಮಾಡಿರ್ತಕ್ಕಂಥ ನೀವು, ಅವ್ರು ಹೇಳಿದ್ರು ಸಾಕಷ್ಟು ಸವಾಲುಗಳಿದೆ ಇವತ್ತು ಅಂತೇಳಿ, ಅದೆಲ್ಲವನ್ನ ನೀವು ಸಮರ್ಥವಾಗಿ ಎದುರಿಸಿ. ಈಗ ನಾನು ನೋಡಿದೆ ಸಾಕ್ಷ್ಯಚಿತ್ರದಲ್ಲಿ ನಿಮ್ಮೆಲ್ಲ ಮಾತುಗಳನ್ನು ನಾನು ಕೇಳಿಸ್ಕೊಂಡೆ. ಈ ಒಂದು ಕಾರ್ಯಕ್ರಮ ಕೂಡ ಅತ್ಯಂತ ಅದ್ಭುತವಾಗಿ ನಡೀತಾ ಇದೆ. ಪ್ರೊಫೆಸರ್ ಸೋಮಶೇಖರ್ ಅವರು ಹೇಳಿದ್ರು, ಬುದ್ಧನ ಬೆಳಕು ಎಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರು. ನನಗೆ ಮತ್ತೊಂದು ತುಂಬ ಅತ್ಯಂತ ಪ್ರಿ ಗೌರವ ಯಾಕೆ ಬಂತು ಅಂತ ಹೇಳಿದ್ರೆ, ಇಲ್ಲಿ ಸರ್ವಧರ್ಮದ ಸಮನ್ವಯ ಆಗಿದೆ. ಹಿಂದೂ, ಕ್ರಿಶ್ಚಿಯನ್, ಮುಸಲ್ಮಾನ್ ಎಲ್ಲ ಪ್ರೇಯರನ್ನು ನೀವು ಪ್ರತಿಯೊಂದು ವಿಚಾರಗಳನ್ನ ಎಲ್ಲ ನಿಮ್ಮ ಪ್ರಶಿಕ್ಷಣಾರ್ಥಿಗಳು ಬಂದು ತುಂಬ ಅದ್ಭುತವಾಗಿ ಸಮಾಜಕ್ಕೆ ಟೀಚರ್ಸ್ ಕೊಡಬೇಕಾಗಿರೋ ಮೆಸೇಜ್ ಇದೆ. ಸಾಮರಸ್ಯ, ಸಹಬಾಳ್ವೆ, ಶಾಂತಿ, ಈ ಒಂದು ಸಂದೇಶವನ್ನು ಟೀಚರ್ಸ್ ಕೊಡಬೇಕು. ಕಟ್ಟ ಕಡೆಯ ಮನುಷ್ಯನಿಗೂ, ಈಗ ಸೋಮಶೇಖರ್ ಅವರು ಹೇಳಿದ್ರು ಪ್ರಿಯಾಂಬಲ್ ಎಷ್ಟು ಮುಖ್ಯ ಅಂತೇಳಿ, ಆ ಎಲ್ಲ ಅಂಶಗಳನ್ನು ನಾವು ಗಮನದಲ್ಲಿಟ್ಕೊಂಡು ಟೀಚರ್ಸು ಪ್ರತಿಯೊಬ್ಬರನ್ನು ಕೂಡ ನಾವು ನೋಡಿದ್ರೆ, ಈಗ ನೀವು ಅಂಬೇಡ್ಕರ್ ಒಬ್ಬರೇ ಸಾಕು, ಅವರಿಗೆ ಕುಡಿಯೋಕೆ ನೀರು ಕೊಡಲ್ಲ, ನೀರಿಗಾಗಿ ಹೋರಾಟ ಮಾಡಿದಂಥ ಮೊದಲ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇವತ್ತು ವಿಶ್ವಜ್ಞಾನಿ ಅಂತ ಯಾಕೆ ಅನ್ಸ್ಕೊಂಡ್ರು ಅಂತ ಹೇಳಿದ್ರೆ, ಇಡೀ ಪ್ರಪಂಚದಲ್ಲಿ ವಿಶ್ವಜ್ಞಾನ ದಿನ, ವರ್ಲ್ಡ್ ನಾಲೆಡ್ಜ್ ಡೇನ ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಆಚರಿಸ್ತಾರೆ ಅಂತ ಹೇಳಿದ್ರೆ ಅದು ಭಾರತಕ್ಕೆ ಗೌರವ, ನಮ್ಮೆಲ್ಲರಿಗೆ ಗೌರವ. ಅಷ್ಟು ಜ್ಞಾನಾರ್ಜನೆಯನ್ನ ಅವರು ಮಾಡಿದರು. ಅವರು ಎಲ್ಲ ಸವಾಲುಗಳನ್ನು ಸ್ವೀಕರಿಸಿ ವಿದ್ಯೆಯನ್ನು ಕಲಿತು ಮಹಾ ಮೇಧಾವಿಯಾಗಿ ಇಡೀ ಪ್ರಪಂಚವೇ ನಿಬ್ಬೆರಗಾಗುವಂಥ ಒಂದು ಸಂವಿಧಾನವನ್ನ ಕೊಟ್ಟರು. ಇವತ್ತು ವೈವಿಧ್ಯವಾದ ವೈವಿಧ್ಯವಾದ ರಾಷ್ಟ್ರ, ವಿವಿಧ ಸಂಸ್ಕೃತಿಗಳಿದೆ, ಎಲ್ಲವನ್ನೂ ಕೂಡ ಏಕತೆಯಿಂದ ಕೊಂಡೊಯ್ತಾ ಇರ್ತಕ್ಕಂಥದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಹಾಗೆ ವಿದ್ಯೆಯ ಮಹತ್ವ ಎಷ್ಟಿದೆ ಅಂತ ಹೇಳಿದ್ರೆ, ಇವತ್ತು ನಾವೆಲ್ಲ ಓದುವಾಗ ಇಷ್ಟೊಂದು ಉದ್ಯೋಗ ಅವಕಾಶಗಳಿರಲಿಲ್ಲ. ಇವತ್ತು ಪ್ರಪಂಚದ ಮೂಲೆ ಮೂಲೆಯಲ್ಲಿ ಉದ್ಯೋಗ ಅವಕಾಶಗಳು ಸಿಗ್ತಾ ಇದೆ. ಯಾಕಂದ್ರೆ ಜಾಗತೀಕರಣ, ಉದಾರೀಕರಣ ಮತ್ತು ಖಾಸಗೀಕರಣದ ಪರಿಣಾಮವಾಗಿ.